ಪಾಪ ದೀಪಕ್ಕೇನು ಗೊತ್ತು, ತಾನು ಎಷ್ಟು ಹೊತ್ತು ಆರದೆ ಉರಿವೆನೆಂಬ ಗುಟ್ಟು. ಹಚ್ಚಿದ ಬೆರಳುಗಳಿಗೂ ಅನಿಶ್ಚಿತತೆ. ಎಲ್ಲಿಯದೋ ಮಣ್ಣು ಯಾವುದೋ ನೀರಲ್ಲಿ ನೆಂದು ಕೆಸರು ಕೈಗಳಲ್ಲಿ ಅರಳುವುದು ಹಣತೆ ಗುಮ್ಮಿಯಲ್ಲಿ ಬೆಂದು. ಯಾರ ಬೆವರನೋ ಉಂಡು ಕೊಬ್ಬಿದ ಬೀಜಗಳು ಗಿರಣಿಯಲ್ಲಿ ಎಣ್ಣೆಯಾಗಿ ತುಂಬುವುದು ಹಣತೆಯೊಡಲು. ಎತ್ತಣದ್ದೋ ಹತ್ತಿ, ಎತ್ತಣದ್ದೋ ಹತ್ತಿ, ಪ್ರೇಮ ಒತ್ತಿ ಬತ್ತಿಯಾಗಿ ಒಡಲ ಕುಡಿಯಾಗುವುದು ಆಗಂತುಕ ಕಿಡಿತಾಗಿ. ಮಣ್ಣು ಎಣ್ಣೆ ಹತ್ತಿ, ಮಣ್ಣು ಎಣ್ಣೆ ಹತ್ತಿ, ಅಂತೂ ಇಂತೂ ಹೀಗೆ ಒತ್ತಿ ಸುತ್ತಮುತ್ತ ಬೆಳಕು ಚೆಲ್ಲುವುದು ಪ್ರದೀಪ ಯಥಾನುಶಕ್ತಿ. ಹಚ್ಚಿದ ಹಣತೆ ಬೆಳಗಿನವರೆಗೂ ಬೆಳಗುತ್ತಲೇ ಇರುವ ಭರವಸೆಯಿಲ್ಲ. ಹಚ್ಚಿದ ಹಣತೆ ಬೆಳಗಿನವರೆಗೂ ಬೆಳಗುತ್ತಲೇ ಇರುವ ಭರವಸೆಯಿಲ್ಲ. ಹಚ್ಚಿದವರೇ ಗಟ್ಟಿ ಉಸಿರು ಬಿಟ್ಟರೂ ಸಾಕು, ಕಣ್ಮುಚ್ಚಿ ಬಿಡುವುದು ಕ್ಷಣ ಮಾತ್ರದಿ ಬೆಳಕು. ಬಿರುಗಾಳಿಯೇ ಬೀಸಬೇಕೆಂದಿಲ್ಲ. ತೈಲ ತೀರದಿದ್ದರೂ, ಬತ್ತಿಯಿನ್ನೂ ಬಾಕಿಯಿದ್ದರೂ, ಹಣತೆ ಗಟ್ಟಿಮುಟ್ಟಾಗಿದ್ದರೂ ಅಕಾಲ ಮೃತ್ಯು ಎರಗಿಬಿಡುವುದು ನೆಪವೊಂದರ ಬಾಲ ಬಿಡಿದು. ಆದರೂ ದೀಪ ಉರಿಯಲೇಬೇಕು, ಇರುವಷ್ಟು ಹೊತ್ತು ಹೋರಾಡಲೇಬೇಕು ಕತ್ತಲೊಡನೆ. ತನ್ನವರ ಮುನ್ನಡೆಸಲು ತನ್ನ ತಾನೇ ಸುಟ್ಟುಕೊಳ್ಳುತ್ತ. ಸತ್ತವರ ಮುಂದೆ ಹಚ್ಚಿಡುವ ದೀಪ, ಸತ್ತವರ ಮುಂದೆ ಹಚ್ಚಿಡುವ ದೀಪ, ಸೂತಕದೊಳಗೂ ಎಂತಹ ರೂಪಕ.